ಫಸ್ಟ್ ಸ್ಟ್ರೈಕ್ ರೆಡಿ ಇದೆ. ಈ ಕಡೆ ಈ ಕಡೆ ಬಾ, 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 ಈ ಕಡೆ ಬಂದ್ಬಿಡು. ಹಲೋ ಫ್ರೆಂಡ್ಸ್, ಇವತ್ತು ಸಂಪಲ್ ಮೀನು ಹಿಡಿಯೋಣ ಅಂತ ಬಂದಿದ್ದೀವಿ. ಹನ್ನೊಂದು ತಿಂಗಳಾಯಿತು ಚೀಪ್ ಮೀನು ಕ್ಯಾಟ್ಲಾಕ್ ಎಲ್ಲ ಬಿಟ್ಟು, ಪಾಂಪ್ಲೆಟ್ ಎಲ್ಲ ಬಿಟ್ಟು. ಈಗ ನೋಡಿ ಸೆಟಪ್ ರೆಡಿ ಇದೆ. ಅಲ್ಲಿ ಕುಂತಿರೋದು
Hi hello friends, welcome back to my channel. ಇವತ್ತು ಕೃಷಿ ಹೊಂಡದಲ್ಲಿ ಮೀನು ಹಿಡಿಯೋಣ ಅಂತ ಬಂದಿದ್ದೀವಿ. ಆ ಸೀಟ್ ಆದರೆ ಈ ಥರ ಇದೆ.
ಹನ್ನೊಂದು ತಿಂಗಳ ನಂತರ ಹಿಡಿತಾ ಇದ್ದೀರಾ. ಓಹೋ, ಯಜಮಾನ್ರು, ತೊಟ್ಟಿ ಯಜಮಾನ್ರು ರೆಡಿಯಾಗಿದ್ದಾರೆ. ಅವರಪ್ಪ, ಅವರ ಅಕ್ಕನ ಮಕ್ಕಳು ಎಲ್ಲ ರೆಡಿ ಇದ್ದಾರೆ. Punch
Catching.
First strike ready ಇದೆ. ಈ ಕಡೆ, ಈ ಕಡೆ, ಈ ಕಡೆ ಬಾ, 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 ಈ ಕಡೆ ಬಂದ್ಬಿಡು, ಗಾಬರಿ ಬೇಡ. ಏನದು?
ಕಾಂಪ್ಲೆಕ್ಸ್
ಹಾಂ, ಮೇಲೆತ್ತು.
ಅಣ್ಣ ಇತ್ತಗಮ್ಮ.
Very good. ಹಾಕಿದ ಸೆಕೆಂಡಲ್ಲೇ.
ಫಸ್ಟ್ ಸ್ಟ್ರೈಕ್ ಫ್ರೆಂಡ್ಸ್, ಹಾಕಿದ ತಕ್ಷಣನೇ
First time. What is this?
ಹಾಂ, ಎಷ್ಟೊಂದು ಕೆ ಜಿ ಬರ್ತದಾ?
ಒಂದು ಅರ್ಧ ಕೆ ಜಿ.
ಫಸ್ಟ್ ಸ್ಟ್ರೈಕ್ ಫ್ರೆಂಡ್ಸ್, ಹಾಕಿದ ತಕ್ಷಣನೇ ಬಿದ್ದೋಗ್ಬಿಡ್ತು ಬಡ್ಡಿ ಮಗನ್. ಅಲ್ಗಳು ನೋಡ್ಬೋದು ನೀವು ಇಲ್ಲಿ, ಒಳ್ಳೆ ಮನುಷ್ಯರ್ಕಿದ್ದಂಗಿದೆ ನೋಡಿ ಫ್ರೆಂಡ್ಸ್. ಓಕೆ ನೋಡ್ಬೋದು ಫ್ರೆಂಡ್ಸ್, ಅರ್ಧ ಕೆ ಜಿಯಿಂದ ಒಂದು ಕೆ ಜಿ ಬರ್ಬೋದು ಫ್ರೆಂಡ್ಸ್.
ಹನ್ನೊಂದು ತಿಂಗಳದು ಬಿಟ್ಟಿದ್ದು, ಒಂದು ತಿಂಗಳಾಯಿತು.
ಹಾಂ, ಬಿಟ್ಟು ಹನ್ನೊಂದು ತಿಂಗಳಾಯಿತು. ಚೆನ್ನಾಗಿ ತಿಂತಾ ಇದೆ ಫ್ರೆಂಡ್ಸ್.
ಹಾಂ, ಸತಿ ಪಾಂಪ್ಲೆಟ್ ಮತ್ತು ಇದು ಕ್ಯಾಟ್ಲಾಗ್.
ಹಾಕ್ಬೇಡ ಹಾಕ್ಬೇಡ ಹಾಕ್ಬೇಡ. Second strike friends,
Second strike friends.
ಇದು ಸುಮಾರಾಗಿದೆ ಫ್ರೆಂಡ್ಸ್. Second strike. ಅಲ್ಗಳು ನೋಡ್ಬೋದು ಫ್ರೆಂಡ್ಸ್, ಯಾವ ಥರ ಇದೆ ಅಂತ. ರೈಟ್.
ಆ ಹಾ ಹಾ ಅಂತ ಇದೆ. ನನ್ನ ಬಿಟ್ಬಿಡ್ರಿ ನೀರಲ್ಲಿ, ನನ್ನ ಬಿಟ್ಬಿಡ್ರಿ ನೀರಲ್ಲಿ ಅಂತ ಇದೆ. ಈಗ ಕ್ಯಾಟ್ಲಕ್ಕು ಬಿಡಬೇಕು ಅಂತ ಟ್ರೈ ಮಾಡ್ತಾ ಇದ್ದೀವಿ. ಕ್ಯಾಟ್ಲಕ್ ಮುಗಿ ಬಿಡೋಣ.
ಹಾಕ್ಬೇಡ ಹಾಕ್ಬೇಡ ಹಾಕ್ಬೇಡ.
ಫುಡ್ ಹಾಕ್ತಾನೆ.
Strike friends.
ಮತ್ತೆ ಒಂದು ಭರ್ಜರಿ ಬೇಟೆ. ಏ
ಹೊಟ್ಟೆಗೆ ಅಮ್ಕಿಟ್ಕೊ.
ತಡಿಯ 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 ತಡಿಯ. ಓಹೋ ಹೋ ಹೋ ಹೋ. ಹಾಂ ಏ
ಏಯ್ ಕೆಳಗಡೆ ಅಮ್ಕಿಟ್ಕೊಳ, ಹಂಗೆ ಹಿಡಿಯೋಕ್ಕಾಗಲ್ಲ, ಅದು ಒದ್ದಾಡುತ್ತೆ.
ನೈಸ್ ಅಲ್ಲ, ಜಾರುತ್ತೆ.
ನಾನು ತೆಗಿತೀನಿ.
ಆ ಏನು ಹಲ್ಲುಗಳೆಲ್ಲಪ್ಪ, ಹಂಗೆ ಹಂಗೆ ಇಟ್ಕೊಂಡು ತೆಗಿಬೇಕು. ಆಲ್ರೆಡಿ ಒಬ್ಬನಿಗೆ ಒಂದು ಸಾರಿ ಕುಚ್ಕೊಂಡು ಹಾಂ ಬಿಡುಮ. ಬ್ಯಾಕ್ ಟು ಬ್ಯಾಕ್ ಮೂರಾಯ್ತಾ?
ಮೂರು ಪಾಂಪ್ಲೆಟ್ ಬಿದ್ದಿದೆ.
ಕ್ಯಾಟ್ಲಾಕ್ಗೆ ಡೀಪ್ ಇಡಬೇಕಾಗತ್ತೆ.
ಕ್ಯಾಟ್ಲಾಕ್ ಇಲ್ಲ, ಬರ್ತವೆ ಈಗ ಡೈರೆಕ್ಟಾಗಿ ಬರುತ್ತೆ ಇಲ್ಲಿಗೆ. ಕ್ಯಾಟ್ಲಾಕಿಗೆ ಭಯ ಬಿಟ್ಟಿದೆ.
Catalogue friends.
ಕಮ್ಮಿ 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 ಜಾಸ್ತಿ.
ಹೇ, ಹೊಲ್ಟೋಯ್ತದು.
ಎಲ್ಲೈತ್ಲೋ?
ಫಿಶಿಂಗ್ ರಾಡೆ ಡಮರ್.
ಏನಿದೆಯೋ?
ಫಿಶಿಂಗ್
ಆ ಕಡೆಗೈತೆ
ಹೋಗ್ರಿ ಹೋಗ್ರಿ, ನೋಡೋಣ ಇಲ್ಲಿ.
ರಾಡ್ ಸಮೇತ ಅಲ್ಲೈತೆ. ಅದೆತ್ಕಮ್ಮ ಒಂದ್ ಯಾವ್ದನ ಅದ್ರಾಗ ಇಟ್ಕೊಂಬೋದು ಕ್ಲೀನಾಗಿ. ರಾಡ್ನ ಲಾಕ್ ಮಾಡ್ಬೋದು ಬಾ. ಐತೆ ಅಲ್ಲಿ ನಿಂತ್ಕೊಂಡು ಮೆಲ್ಲಗ ಇದನ್ ಮಾತ್ರ ಲಾಕ್ ಮಾಡ್ಕೋ. ಹಸಿಟ್ ತೆಗಿ, ಹಸಿಟ್ ತೆಗಿ. ಬಂದೈತೆ ನೋಡ್ ಮೇಲೆ. ಮೆಲ್ಲಗ ಮೆಲ್ಲಗ ಹತ್ರ ಹೋಗು, ಅಲ್ಲಿ ನೋಡಲ್ಲಿ, ಇನ್ನ ಮುಂದೆ ಹೋಗು. ಅಲ್ಲಿ ಕಾಣ್ತಲ್ಲ ರಾಡ್ ಕಾಕ, ಲಬ್ಬರ್ ಕಾಕ. ಹತ್ರ ಕೇಳ್ಕೊಂಬಂದ್ ಮೆಲ್ಲಗ ಹೇಳ್ಕ ಹತ್ರಕ್ಕ. ಇರು ಇರು ಇರು, ಬರ್ತದೆ ಇಲ್ಲೇ. ಅದೆಲ್ಲೂ ಹೋಗಲ್ಲ, ಬಂದೇ ಬರ್ತದೆ. ಅದಕ್ಕೆಲ್ಲ ಆಗಲ್ಲ, ಎಷ್ಟೊತ್ತು ಅಂತದೆ ಹಿಡ್ಕೊಳ್ತದೆ, ಮೇಲೆ ಬಂದೇ ಬರ್ತದೆ ಅದು ರಾಡು.
ಹಿಂಗೆ ಎಳೆಯಕ ನೋಡಿ, ಇಲ್ಲಿ ಹಿಂಗ್ ಹಾಕಿ ಇಲ್ಲಿ ಎಳಿಬೇಕು, ಹಿಂಗ್ ಕಿತ್ತು ಕಿತ್ತು ಹಿಂಗ್ ಎಳಿಬೇಕು.
ಲೇ ಡೀಪ್ ಹಾಕು, ಒಳಗಡೆ ಉಕ್ಕೇನಲ್ಲಿ ಹಾಕತ್ತದೆ. ಅದು ಟ್ರೈ ಮಾಡ, ಎರಡು ಟ್ರೈ ಮಾಡ್ರಿ.
ಅಣ್ಣ ಹಿಂಗೆ ಹಾಕಿ, ಹ್ಞೂ ಹಂಗೆ ಸಿಕ್ಬೇಕು.
ಸುತ್ತಿಕ್ ಸುತ್ತಿಕ್ ಇನ್ನ ಸುತ್ತಿಕ್.
ಆಯ್ತು ಆಯ್ತು.
ಸುಸ್ತಾಗಿದೆ, ಹಾಕು ಹಂಗೆ ಹಾಕು. ಹಂಗೆ ಬರಲ್ಲ ಮಧು ಅಣ್ಣ. ಇಲ್ಲಿ ಕೊನೆಯೇ ಹಾಕಣ, ಅದ್ರ ಹತ್ರನೇ, ಅದ್ರ ಹತ್ರ ಹೇಳ್ಕೊಡು. ಹಾಂ ಹಿಡ್ಕ, ಗಟ್ಟಿ ಹಿಡ್ಕ, ಕಿತ್ತದ ಗುಂಜ್ತದ ತಿರ್ಗಾ.
ಇದು ಉಮ್ಮದು ಎಲ್ಲಿ ಅದು? ಬಿಡು ಬಿಡು ಬಿಡು.
ಆ ಕಡೆ ಏ ತೊಟ್ಟಿ ಕಡೆಯಿಂದ ಈ ಕಡೆ ಎತ್ತು, ಆ ಕಡೆ ನಡಿ. ತೊಟ್ಟಿ ಕಡೆ ಈ ಕಡೆ ಮಧು ನಡಿಯೋ ಆ ಕಡೆ.
ಅಣ್ಣ, ನಿಮ್ಮ ಮಾಮ ಕರ್ಕೊಂಡು
ಅಣ್ಣ ಬಿಡೋಣ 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 ಬಿಡೋಣ, ಬಾ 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 ಬಾ.
ಎಲ್ಲೂ ಓಡಲ್ಲ ಅದು, ಎಲ್ಲಿ ಹೋಗುತ್ತೆ ಹೇಳು? ಏ, ಈ ಮುನೇಂದ್ರಣ್ಣ ಕೇಳ ಅಂತ ಕೇಳಪ್ಪ ಸರ್.
ಏನು ಅಷ್ಟೇ ಹೆವಿ, ಮುಕ್ಕಾಲು ಕೆ ಜಿ ಆಗವೆ. ಏನು ಟ್ರೈ ಮಾಡೈತ, ತಪ್ಸ್ಕೊಳಕ್ ಆಗಿಲ್ಲ.
ಇಲ್ಲಿ ರೌಂಡ್ ಈ ಕಡೆ ಬಾ, ಈ ಕಡೆ ಬಾ, ಫೋಟೋ ಹಿಡಿತಾ ಇದಾರೆ.
ಕಚ್ಬಿಡ್ತದಪ್ಪ, ಹುಷಾರು. Fourth strike. Okay.